We'll move on to the next uh, rule. Okay, next ಏನು ಹೇಳುತ್ತೆ rule? Rule number seven, rule number seven point one ಅಂತ ತಗೊಳ್ಳೋಣ. ಈಗ ಇದರಲ್ಲಿ ಟು ಪಾಯಿಂಟ್ ಟೂ ಎರಡನೇ ಪಾಯಿಂಟಲ್ಲಿ ಏನು ಹೇಳ್ತೀವಿ? G is always hard at the end of any word. G is always hard at the end of any word. ಅಂದರೆ ಪದದ ಯಾವುದೇ ಪದದ ಕೊನೆಯಲ್ಲಿ ಇದೆಯಲ್ಲ ಕನ್ನಡದಲ್ಲಿ, ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು, ಜ ಅಂತ ಆಗೋದಿಲ್ಲ. ಜಿ ಅಕ್ಷರ ಬಂದಾಗ ಯಾವುದಾದ್ರೂ ಕೊನೆ ಪದದ ಕೊನೆಯಲ್ಲಿ ಜಿ ಅಂತ ಬಂತು ಅಂತ ಇಟ್ಕೊಳ್ಳಿ, ಅದು ಗ ಅಂತಲೇ ಆಗುತ್ತೆ. ಈಗ ಇಲ್ಲಿ ನೋಡಿ ಉದಾಹರಣೆಗೆ bag, dog, big, rug, leg, pig, dig, hug, running, eating, singing, painting, talking, walking, driving, cooking. So ಇಲ್ಲಿ ನಾವು ಬ್ಯಾಜ್, ಡಾಜ್, ಬಿಜ್ ಅಂತ ಹೇಳಲ್ಲ. ಜಿಗೆ ಎರಡು ಸೌಂಡ್ ಇದ್ರೂ ನಾವು ಜಿನ ಕೊನೆಯಲ್ಲಿ ಬಂದರೆ ಅದನ್ನು ನಾವು ಜ ಅಂತ ಹೇಳೋದಿಲ್ಲ. ಓಕೆ, ಸೊ ಇಲ್ಲಿ ಗ ಅಂತಲೇ ಹೇಳ್ತೀವಿ. ಅದೇ ಈ ರೂಲ್ ಹೇಳೋದು. ಮೂರನೇದು ಏನು ಹೇಳುತ್ತೆ ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
G is always soft in words ending with a silent E. ಯಾವುದೇ ಪದದ ಪದಗಳು ಜಿ ಇ ಅಕ್ಷರದಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಜಿ ಇ ಇದೆ, ರೈಟ್? ಸ್ಟೇಜ್ ಜಿ ಇ ಇದೆ, ಕೊನೆಯಲ್ಲಿ ಜಿ ಇ ಇದೆ, ಇಲ್ಲೂ ಜಿ ಇ ಇದೆ, ರೈಟ್? ಎಲ್ಲ ಜಿ ಇ ಇದೆ. ಸೊ ಈ ಕೊನೆಯಲ್ಲಿ ಜಿ ಇ ಬಂದಾಗ, ಯಾವುದೇ ಪದದ ಕೊನೆಯಲ್ಲಿ dash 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 G E ಬಂತು ಅಂತ ಇಟ್ಕೊಳ್ಳಿ. ಜಿ ಇ ಬಂದಾಗ ಈ ಜಿ ಇನ ನಾವು ಜ ಅಂತಲೇ ಹೇಳಬೇಕು.
ಈ ಇ ಏನಿದೆ, ಇ ಸೈಲೆಂಟ್ ಆಗಿರುತ್ತೆ, ಅದು ಗೊತ್ತು ನಿಮಗೆ. ಯಾವುದೇ ಪದದ ಕೊನೆಯಲ್ಲಿ ಇ ಬಂದರೆ ಸೈಲೆಂಟ್ ಆಗಿರುತ್ತೆ, ಎಕ್ಸೆಪ್ಟ್ ಸಮ್ ವರ್ಡ್ಸ್, ಕೆಲವು ವರ್ಡ್ಸನ್ನು ಬಿಟ್ಟು ಅಲ್ವಾ. ಸೊ ಇಲ್ಲಿ ಜಿ ಇ ಅಂತ ಕೊನೆಯಲ್ಲಿ ಎಂಡ್ ಆದರೆ ನಾವು ಅದನ್ನು ಜ ಅಂತಲೇ ಹೇಳಬೇಕು. ಓಕೆ, ಸೊ ಉದಾಹರಣೆಗೆ ಯಾಕೆ ನಾನು ಹೇಳಬೇಕು ಹೇಳ್ತಾ ಇದ್ದೀನಿ ಅಂದರೆ, ಈ ಜಿ ಇನೇ ಇಲ್ಲಿ ಜಿ ಇ ಇದೆಯಲ್ವಾ, ಇದಕ್ಕೆ ನಾವು ಟಿ ಹಾಕಿದ್ರೆ, ಅಥವಾ ಇದು ಬೇಡ, ಇನ್ನೊಂದು ಪದ ಬರೆದಿಲ್ಲ. ಸೊ ಇನ್ನೊಂದು ಪದ ಇದೆ ನೋಡಿ, F O R G E. ಇದೇನಾಗುತ್ತೆ ಗೊತ್ತಾ? ಫೋರ್ಜ್, ಫೋರ್ಜ್, ಜ್. ಓಕೆ, ಇದಕ್ಕೆ ಟಿ ಹಾಕಿದ್ರೆ ಏನಾಗುತ್ತೆ? ಹಾಂ, Forget.
Forget.
Okay, ಹಾಂ, ಇನ್ನೊಂದು ಸಲ ತೋರಿಸ್ತೀನಿ ನೋಡಿ.
Forget.
ಇದು F O R for, F O R for, ಇದು F O R G
Forge. Forg. Forg.
forg. ಯಾಕೆ ಹೇಳಿ? ಹಾಂ, ಗ, ಯಾಕೆಂದರೆ ಇದು G L end ಆಗ್ತಾ ಇದೆಯಲ್ವಾ, ಈ ಕಡೆ ಮುಂದೆ ಏನೂ ಇಲ್ಲ.
G.
ಒಂದು ವೇಳೆ ನಾವು ಇದಕ್ಕೆ ಇ ಹಾಕಿದ್ರೆ, ಸೈಲೆಂಟ್ ಅಕ್ಷರನೇ ಇ ಹಾಕಿದ್ರೆ, ಈ ರೂಲ್ ಪ್ರಕಾರ ಏನು ಹೇಳುತ್ತೆ, ಜಿ ಇ ಕೊನೆಯಲ್ಲಿ ಬಂದರೆ ನಾವು ಅದನ್ನು ಜ ಅಂತ ಹೇಳಬೇಕು. ಸೊ ಈ ಗ ತೆಗೆದು ಜ ಹಾಕಬೇಕು, ಫಾರ್ಜ್ ಅಥವಾ ಫೋರ್ಜ್. ಆ್ಯಕ್ಚುಲಿ ಫೋರ್ಜ್ ಅಂತ ಹೇಳಬೇಕು, ಜಿ ಇ ಇದೆಯಲ್ಲ ಅದಕ್ಕೆ ಫೋರ್ಜ್, ಜ, ಫೋರ್ಜ್. ಓಕೆ, ಸೊ ನಾವು ಇದಕ್ಕೆ ಒಂದು ಅಕ್ಷರ ಎಕ್ಸ್ಟ್ರಾ ಹಾಕಿದ್ರೆ, ಟಿ ಹಾಕಿದ್ರೆ ಏನಾಗುತ್ತೆ ಈಗ?
Forget.
ಹಾಂ, ಸೊ ಇವು ಇದ್ಯಾವುದು ಅಲ್ಲ, ಫರ್ಗೆಟ್. ಫರ್ಗೆಟ್ ಅಂತಲೂ ಹೇಳಲ್ಲ, ಆರ್ ಸೈಲೆಂಟ್ ಆಗಿರುತ್ತೆ, ಓದು ಉಚ್ಚಾರಣೆ ಅ ಅಂತ ಆಗುತ್ತೆ. So forget, forget, I forgot, forget, forgot, forgotten, forget, forget ಅಂತ ಪ್ರೊನೌನ್ಸಿಯೇಷನ್ ಹೇಳ್ತೀವಿ ಅಂದರೆ ನಮ್ಮ ಇಂಡಿಯನ್ ಪ್ರೊನೌನ್ಸಿಯೇಷನಲ್ಲಿ, ಬಟ್ ಅವ್ರು ಕರೆಕ್ಟಾಗಿ ಹೇಳೋದು ಫರ್ಗೆಟ್, ಫರ್ಗೆಟ್, ಫರ್ಗೆಟ್ ಅಷ್ಟೇ ಹೇಳಿದ್ರೆ ಸಾಕು, ಫಾರ್ಗೆಟ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಇದೇ ಇಂಗ್ಲೀಷ್ ಅಂದ್ರೇ ಇದೇನೆ. ಕನ್ನಡ ಅಥವಾ ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸ್ಸು ಬೇರೆ ಯಾವುದೇ ಲ್ಯಾಂಗ್ವೇಜಿಗೂ ಇದು ಯಾಕೆ ಅಷ್ಟು ಹೋಲಿಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಇದೆ. ಓಕೆ, ಸೊ ಉದಾಹರಣೆಗೆ ನೋಡಿ, ಇದು ನಾನು ನಿಮಗೆ ಇದನ್ನು ಹೇಳ್ಕೊಟ್ಟಿದ್ದು ಏನು? ಹೆಲ್ಪ್, ಹೆಲ್ಪ್. ಓಕೆ, ಇದು ಹೆಲ್ಪ್. ನಾವು ಆವಾಗ ಈ ಎಚ್ ಇ ಅಕ್ಷರನ ಏನಂತ ಅನ್ಕೋತೀವಿ? ಹೆಚ್ ಇ. ಈ ಎಚ್ ಮತ್ತು ಇ ಏನಿದೆ, ಹೇ, ಹೇ ಲ್ಪ್ ಅಲ್ವಾ? ಈಗ ಇದನ್ನು ಈ ಎರಡು ಅಕ್ಷರ ತೆಗೆದು ನಾವು ಒಂದು ವೇಳೆ ಇದು ಹಾಕಿದ್ರೆ ಏನಾಗುತ್ತೆ?
Eight.
Hate ಆಗಲ್ಲ, ಹೀಟ್ ಆಗುತ್ತೆ ಅದು,
Eat.
Heat. Okay, so ನಾವು ಆವಾಗ ಇದನ್ನು ಚೇಂಜ್ ಮಾಡಿದ್ವಿ. ಇದು ಹಿ ಅಂತ ಹೇಳಿದ್ವಿ ಅಲ್ವಾ? ಹಿ ಹಿ ಅಂತ ಹೇಳಿದ್ವಿ. ಓಕೆ, ಈಗ ಎ ಹಂಗೆ ಬಿಡೋಣ, ಡಿ ಹಾಕಿದ್ರೆ ಏನಾಗಬೇಕಿದು? ಹೀಡ್ ಆಗುತ್ತಾ?
Head.
ಹೀಡ್ ಆಗಲ್ಲ, ಏನಾಗುತ್ತೆ? ಹೆಡ್ ಆಗುತ್ತೆ,
Eat.
Head head.
Head, head.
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 Okay, so ಈಗ ನಾವು ಹೇ ಅಂತಲೇ ಅಂದ್ಕೊಳ್ಳೋಣ ಇದನ್ನು, ಹೇ ಹೇ ಹೇ. ಈಗ ಇದಕ್ಕೆ ಆರ್ ಟಿ ಹಾಕಿದ್ರೆ ಏನಾಗುತ್ತೆ?
Heart.
Heart. So ಇದನ್ನು ತೆಗಿಬೇಕಾ? ಹಾರ್ಟ್. ಓಕೆ, ಹಾಂ, ಈಗ ನಾನು ಟಿ ತೆಗಿತೀನಿ. ಟಿ ತೆಗೆದು ಡಿ ಹಾಕಿದ್ರೆ
Hard. Hard.
Heart.
ಅಲ್ಲ, heard, heard,
Heart.
Heard.
heard, heard, here. Okay, so ಈಗ ಡಿ ತೆಗಿ, ಡಿ ಹಾಕಲ್ಲ ನಾನು, ಬರೀ ಎಚ್ ಇ ಆರ್ ಎ ಇದೆ. ಇದು
Hair sir.
No, ಇದು ಹೇರ್ ಅಲ್ಲ, here.
Here.
ಅಂದರೆ ಇದೇ ಥರ ಕೆಲವು ಅಕ್ಷರಗಳಿದ್ದಾವೆ, ಅದು ಲಾಸ್ಟಿಗೆ ನಾನು ನಿಮಗೆ ಕೊಡ್ತೀನಿ ಅದ್ರ ಪ್ಯಾಟ್ರನ್, ಅಂದರೆ ಚೇಂಜ್ ಆಗೋ ಪ್ಯಾಟ್ರನ್ ಹೇಗೆ ಅಂತ ನೋಡಿ. ಈಗ ಇದನ್ನೇ ತಗೊಳ್ಳೋಣ, ಎಚ್ ಇ. ಒಂದು ವೇಳೆ ನಾವು ಹೇಳೋದಾದರೆ ಫೋನೋಗ್ರಾ ಫೋನಿಕ್ಸಲ್ಲಿ ಹೇ ಅಂತ ಹೇಳ್ತೀವ, ಎಚ್ ಇ ಎ ಟಿ ಏನಾಗುತ್ತೆ? ಅದೇನಾಗುತ್ತೆ? ಹೀಟ್ ಆಗುತ್ತೆ,
Heat.
Heat. Okay, ಇಲ್ಲಿ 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 ಬರೆಯೋಣ ಹೀಟ್. ಓಕೆ, ಹಾಗೆ ಅವಾಗ ಇದು ಹೀಡ್ ಆಗಬೇಕಲ್ವಾ? ಹೀಡ್ ಆಗಲ್ಲ, ಇದೇನಾಗುತ್ತೆ?
Head.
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 ಸೊ ಈಗ ನಾವು ಆರ್ ಹಾಕಿದ್ದೀವಿ, ನಾವೇನು ಅನ್ಕೋತೀವಿ ಇಲ್ಲಿ? ಹೆರ್, ಹೆ ಹೆರ್ ಆಗಬೇಕು.
E
ಹಾಂ, here, here.
E E
ಆಮೇಲೆ ಇದಕ್ಕೆ ನಾವು ಟಿ ಹಾಕೋಣ, ಎ ಆರ್, ಇದು ಹಿಯರ್ಟ್ ಆಗುತ್ತಾ?
R
heart, heart. ಈ ಟಿ ತೆಗೆದು ಡಿ ಹಾಕೋಣ, ಈಗೇನಾಗುತ್ತೆ?
H
ಹಾಂ,
R.
No, ಎರಡೂ ತಪ್ಪು. ಹರ್ಡ್, ಹರ್ಡ್, ಅ ಅಕಾರ ಬರಬೇಕು. ಸೊ ನೋಡಿ, ಇದೇ ಕಾಂಪ್ಲಿಕೇಶನ್ಸು ಇಂಗ್ಲೀಷಲ್ಲಿ. ಓಕೆ, ಸೊ ಫೋನಿಕ್ಸ್ ನಾವು ನಮಗೆ ಎಷ್ಟು ಹೆಲ್ಪ್ ಮಾಡುತ್ತೆ? ಮ್ಯೂಟ್ ಮಾಡ್ಕೊಳ್ಳಿ, ಯಾರೋ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಿದ್ದಾರೆ. ಚೈತ್ರ, ಫೋನಿಕ್ಸ್ ನಮಗೆ ಏನಿದ್ರೂ ನಿಮಗೆ ಹೆಲ್ಪ್ ಮಾಡೋದು ಸೆವೆಂಟಿ ಪರ್ಸೆಂಟ್ ಅಷ್ಟೇ. ಇನ್ನು ಉಳಿದವುಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಕೆಲವುದು ಫೋನೋಗ್ರಾಮ್ಸ್ ಅಂತ ಇರುತ್ತೆ, ಆಮೇಲೆ ಸ್ಪೆಲ್ಲಿಂಗ್ ರೂಲ್ಸಲ್ಲಿ ನಮಗೆ ಗೊತ್ತಾಗುತ್ತೆ ಕೆಲವುದು. ಓಕೆ, ಸೊ ಇಲ್ಲೇ ಇದಕ್ಕೆ ಯಾವುದು ನಿಮಗೆ ಪ್ಯಾಟ್ರನ್ ಇಲ್ಲ, ಇದಕ್ಕೆ ಪ್ಯಾಟ್ರನ್ನೇ ಇಲ್ಲ. ಇದು ಹೆಂಗೆ ಬರುತ್ತೆ, ಇದು ಹೆಂಗೆ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ? ಇಲ್ಲ. ಇದೊಂದು ನಿಮಗೆ ಇಲ್ಲಿ ಎಚ್ ಇ ಎ ಬಂದರೆ ಹಿ ಆಗುತ್ತಾ? ಹಾಗಾದರೆ ಇದು ಹೀಡ್ ಆಗಬೇಕು ಅಲ್ವಾ? ಹಾಂ, ಸೊ ಹಾಗಾದರೆ ಇದು ಹೀರ್ ಆಗಬೇಕು. ಓಕೆ, ಸೊ ಈ ಎ ಆರ್ ಕಾಂಬಿನೇಷನ್ ಮತ್ತು E A A E A R ಇದೆಯಲ್ಲ, ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಅದು ಥ್ರೂ ಪ್ರಾಕ್ಟೀಸ್ ನಾವು ಅದನ್ನು ಇದು ಮಾಡ್ಕೋಬೋದು. ಹಾಂ, ಸೊ ಎಲ್ಲಿದ್ವಿ ಗೊತ್ತಾಯ್ತಲ್ವಾ? ಈಗ ಈ ಥರ ಬಹಳ ವಿಷಯಗಳು ಕನ್ ಇಂಗ್ಲೀಷಲ್ಲಿದೆ. ಈಗ ನೋಡಿ, so stage, page, gauge, engage, change, range, large, cage, manage. So ಎಲ್ಲ ಕೊನೆಯಲ್ಲಿ ನಿಮಗೇನಿದೆ? ಜ ಜ ಜ ಜ ಕೊನೆಯಲ್ಲಿ ಬಂದಿರೋದಕ್ಕೆ ಮಾತ್ರ ಅದು. ಒಂದು ವೇಳೆ ನಿಮಗಿಲ್ಲಿ ನಾನು ಇನ್ನೊಂದು ತೋರಿಸ್ತೀನಿ, ಇದರಲ್ಲೇ ಇದು ಈ ಇಲ್ಲ ಅಂದರೆ ಹೆಂಗೆ ಓದ್ತೀರಾ ಇದನ್ನು?
Stag
stag,
tag
ಪ್ಯಾಗ್, right? Peg ಅಲ್ಲ, ಪ್ಯಾಗ್.
tag.
ಹಾಂ, ಓಕೆ, ಇದನ್ನು ಆ ಥರ ಓದೋದಿಲ್ಲ, ಬಟ್ ಕೇಳಿದ್ದು ನಾನು. ಎಂಗ್ಯಾಗ್, ಚಾಂಗ್, ರ್ಯಾಂಗ್, ಲಾರ್ಗ್, ಕ್ಯಾಗ್, ಮ್ಯಾನಾಗ್.
Hmm.
ಓಕೆ, ಸೊ ಇದರ ಅರ್ಥ ಏನು?
Hmm.
ನೀವು ಈ ಕೊನೆಯಲ್ಲಿ ಜಿ ಪಕ್ಕದಲ್ಲಿ ಕೊನೆಯಲ್ಲಿ ಇ ಇದ್ದರೆ ಅದು ಯಾವಾಗಲೂ ಜ ಅಂತಲೇ ಆಗುತ್ತೆ, ಜ. ಓಕೆ, ಅದೊಂದು ರೂಲು. ನೆಕ್ಸ್ಟು ನೆಕ್ಸ್ಟು ಎಷ್ಟು ನೋಡಿದ್ವಿ ಈಗ? ಮೂರು ನೋಡಿದ್ವಾ? ಹಾಂ, ಒಂದು G A G U G O G L G R, ಎಂಡಲ್ಲಿ G ಬರೋದು, ಇನ್ನೊಂದು ಜಿ ಇ ಬರೋದು ಕೊನೆಯಲ್ಲಿ.